ಅಂದ್ರೆ ಅವರಿಗೆ ಯಜಮಾನಿಕೆ ಕೊಟ್ಟಿದ್ದಾರಲ್ಲ, ಆ ಕಾರಣಕ್ಕಾಗಿ ಜೋರು ಮಾಡೋದು ಹಾಗೀಗಲ್ಲ.
ಹ್ಮ್. ಹೌದಾ?
ಯಾಕಂದ್ರೆ ನಮ್ಮಿಂದ ಪೆಟ್ಟಿಗೆ ಮೇಲುಂಟಲ್ಲ ಅವರದ್ದು.
ಪೆಟ್ಟಿಗೆ ಮೇಲೆ.
ಹೌದೌದು, ಯಾಕಂದ್ರೆ ಅವ್ರು ಎಡಗೈ ಅಲ್ಲ ನಾನು.
ಹಾಂ. ಹಾಂ.
ಯಾಕಂದ್ರೆ ಕಾಳಿಂಗರ ಸಂಪೂರ್ಣ ಅನುಗ್ರಹ ಉಂಟಲ್ಲ ಅವರಿಗೆ.
ಹೌದಾ?
ಹೌದೌದು, ಅವ್ರು ಮಾಡಿದ ಕಾರ್ಯಕ್ಕೆ ಹೊಡೆಯೋಣ ಅಂತ ಹೇಳಿದ್ರೆ ಆಗ್ಲಿಕ್ಕಿಲ್ಲ.
ಹಾಂ.
ಯಾಕಂದ್ರೆ ಕಾಳಿಂಗರು ನಮಗೆ ಗದರಿಸ್ತಾರಲ್ಲ, ನಾವು ಬದುಕಬೇಕಾಗಿ ನಾನು ಅವ್ರು ಹೇಳ್ತಲ್ಲ ಕೇಳ್ಕೊಂಡು ಸುಮ್ಮನೆ ಇರ್ಬೇಕಾಗ್ತದೆ.
ಓಹೋ ಹೋ. ಹ್ಞೂ. ಹ್ಞೂ.
ಯಾಕಂದ್ರೆ ನಾವು ಉಳಿಬೇಕಲ್ಲ, ಉಳಿದಕ್ಕೆ ಮತ್ತೆ ಎಲ್ಲಿ ವ್ಯವಸ್ಥೆ ಇಲ್ಲಲ್ಲ.
ಹ್ಞೂ. ಹಾಂ.
ಯಾಕಂದ್ರೆ ಮತ್ತೆ ಎಲ್ಲಿಗೆ ಹೋಗುವ ತೀರ್ಮಾನ.
ಹಾಂ, ಯಾಕಂದರೆ?
ಹೌದಾ? ಇವ್ರು ಹೋಗ್ತಾ ಇದ್ರು, ಯಾಕಂದ್ರೆ ಖಾಲಿ ಆಯ್ತು ಅದಕ್ಕೆ ಹೋಗ್ತಾ ಇದ್ರು ಅದಲ್ಲ. ಆದ್ರೂ ಈಗ ಒಂದು ಯೋಚನೆ ಮಾಡ್ತಾ ಇದ್ದೆ, ಯಾಕಂದ್ರೆ ಅವನಿಗೆ ಹೊಡೆಯೋಣವೇ ಆಗ್ಲಿಕ್ಕಿಲ್ಲ, ಹೊಡೆಯುವವರೇ ಹೊಡೆದ್ರೆ ಹೇಗೆ?
ಹಾಂ. ಹ್ಞೂ. ಹ್ಞೂ.
ಯಾಕಂದ್ರೆ ಈಗ ಇವ್ರು ವಂಶಿಗೆ ತಲೆ ಸರಿ ಇಲ್ಲಲ್ಲ, ಅವ ಇದ್ದಲ್ಲಿಗೆ ಇವನನ್ನು ಕಳಿಸಿ ಕೊಟ್ರೆ ಯಾಕಂದ್ರೆ ನಾಲ್ಕು ಪೆಟ್ಟು ಬೀಳ್ತದಲ್ಲ, ಯಾಕಂದ್ರೆ ನನ್ಗೆ ಸಂತೋಷ ಆಗೋದಿಲ್ವಾ?
ಹಾಂ. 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 ಹಾಂ.
ಯಾಕಂದ್ರೆ ಪ್ರತಿಯೊಂದು ವಿಷಯ ಯಾರು ಊಟ ಮಾಡಿ ಬಿಟ್ಟದ್ದು ಎಲೆ ಕೆರೆಯಲ್ಲಿ ಕೇಳ್ತಾ ಮರ, ಯಾಕಂದ್ರೆ ಯಜಮಾನ ಅಂತಾನೆ ಮರರೆ.
ಹಾಂ.
ಯಾಕಂದ್ರೆ ಕಾಳಿಗರು ಎಡಗೈ ಅಲ್ಲವ.
ಹಾಂ.
ಹೌದಲ್ಲ? ವ್ಯವಸ್ಥೆ ಮಾಡ್ತಾ ಈಗ.
ಏನು ಮಾಡ್ತೀವಿ?
ಓ ನಾರಾಯಣಯ್ಯ, ಓ ನಾರಾಯಣಯ್ಯ, ಏ ನಾಣಯ್ಯ, ಏ ನಾಣಯ್ಯ, ನಾರಾಯಣಯ್ಯ.
ಏನ ಏನ ನಾಣ್ಯ ಮರ್ಯಾದೆ ಕೊಡು.
ಯಾಕಂದ್ರೆ ಸಮ ಬರುವುದಿಲ್ಲ ಮರರೆ.
ನಾರಾಯಣಯ್ಯ
ಹಾ ನಾರಾಯಣಯ್ಯ ಪಟ್ಟಿ ಹೋಯ್ತಾ?
ನಾರಾಯಣಯ್ಯ ಏನ ಕರೆದ್ಯಾಕ ಕರೆದಿದ್ಯಾಕ?
ನಾರಾಯಣಯ್ಯ ನಾರಾಯಣಯ್ಯ ನಾರಾಯಣಯ್ಯ.
ಗೌರವ ಕೊಡು.
ಗೌರವ ಗೌರವ.
ಏನ ಆವಾಗಿಂದ ಯಾಕಂದ್ರೆ ಯಾಕಂದ್ರೆ ಸೀತಾರಾಮ ಶೆಟ್ಟರ್ ಗಾಳಿ ಬೀಸ್ತಾರೆ ನಿಂಗೆ.
ಯಾಕಂದ್ರೆ ನೀವು ಯಜಮಾನ್ರಲ್ಲ. ಅಲ್ಲ, ಯಾಕಂದ್ರೆ ನೀವು ನಮಗೆ.
ನಾನು ನಿನಗೆ ಯಜಮಾನ, ನೀ ನನಗೆ ಎಡ ಬಲಗೈ.
ಹೌದು ಹೌದು, ನೀವು ನನಗೆ ಎಳಗೆ.
ನೀ ನನಗೆ ಎಡಗೈ, ನಾನು ಬಲಗೈ.
ಹೌದು, ಯಾಕಂದ್ರೆ ಈಗ ವಂಶಿ ಕೆಲವು ದಿನ ಆಯ್ತು ಊಟವೇ ಮಾಡುವುದಿಲ್ಲ. ಯಾಕಂದ್ರೆ ಅವನಿಗೆ ಊಟ ಮಾಡ್ಬೇಕಾ ಬಿಡ್ಬೇಕಾ ಗೊತ್ತಿಲ್ಲ.
ಊಟ ಮಾಡಿಸ್ಬೇಕಿತ್ತು.
ಮಾಡಿಸ್ಬೇಕು, ನಾನು ಹೋದ್ರೆ ಆಗ್ತದ? ಯಾಕಂದ್ರೆ ನಾನು ಹೋದ್ರೆ ಆಗ್ಲಿಕ್ಕಿಲ್ಲ. ಎಲ್ಲಿಯಾದ್ರೂ ಅವ ಊಟ ಮಾಡಿದ್ರೆ ಅವ ಸರಿಯಾದ್ರೆ, ಯಾಕಂದ್ರೆ ನಮ್ಮ ಕಾಳಿಂಗನವ್ರಿಗೆ ಗೊತ್ತಾದ್ರೆ ಏನು ಕೊಟ್ಟರು ಕೊಡ್ಬೋದು, ಮಗ ಸರಿಯಾದ ಎನ್ನುವ ಕಾರಣಕ್ಕಾಗಿ. ಹಾಗಾಗಿ ನೀವೇ ಹೋದ್ರೆ, ನೀವೇ ಊಟ ಮಾಡಿಸಿದ್ರೆ ನಿಮ್ಮ ಪೆಟ್ಟಿಗೆ ಮತ್ತು ಮೇಲೆ ಹೋಗ್ತದಲ್ಲ.
ತಲೆ ತಲೆ ಕೊಡ್ಬೇಕು, ತಲೆ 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 ಇರಬೇಕು.
ಯಾಕಂದ್ರೆ ಒಮ್ಮೊಮ್ಮೆ ಉಪಯೋಗ ಮಾಡ್ತೇನೆ. ಹಾ ಹೌದಾ? ಹಾಗಿದ್ರೆ
ನೋಡ, ನನಗೆ ಇಷ್ಟು ದಿನ ಆಯ್ತು ಆಲೋಚನೆ ಇಲ್ಲ.
ಹಾ
ನಾನೇ ಊಟ ಕೊಟ್ಟಿದ್ದು ಇಷ್ಟೊತ್ತು ಗುಣ ಆಗ್ತಿದ್ದ.
ಹೌದೌದೌದೌದು,
ಅದು ನೀನೇನೋ ಹೆಚ್ಚು ಕಡಿಮೆ ಮಾಡಿ ಕೊಟ್ಟೆ, ಮತ್ತೆ ತಲೆ ಪೆಟ್ಟು ಮಂಡೆ ಪೆಟ್ಟು ಹೆಚ್ಚಾಗಿ ಹೋಯ್ತು.
ಅದು ಅದು ಊಟ ಮಾಡುವುದೇ ಇಲ್ಲ.
ಅದನ್ನು ಯಾರ್ಯಾರು ಯಾರ್ಯಾರು ಕೊಡಬೇಕು ಅವರವರೇ ಕೊಡಬೇಕು.
ಮತ್ತೆ ನಿಮ್ಮ ಬೆಲೆ ಹೆಚ್ಚುತ್ತದೆ, ಪೆಟ್ಟಿಗೆ ಮೇಲೆ ಹೋಗ್ತದೆ.
ಮತ್ತು ನನ್ನ ಉನ್ನತ ಮಟ್ಟಕ್ಕೆ ಅವರು ನೀನು ಸ್ಥಾನ ಮೇಲ್ ಮಾಡಿದ್ರು.
ಹಾ ಹೌದೌದೌದು. ಹಾಗಂತ ಈಗ ಹೋದ್ರೆ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ಅವನಿಗೆ ಗಂಡು ಮಕ್ಕಳು ನೋಡಿದ್ರೆ ಆಗುದಿಲ್ಲಲ್ಲ.
ಹೆಣ್ಣು ಮಕ್ಕಳು ಮನಸ್ಸು ಕಂಡ್ರೆ ಆಗುದಿಲ್ಲ.
ಹಾ ಹಾ, ನೀವು ಹೋದ್ರೆ ಆಗ್ಲಿಕ್ಕಿಲ್ಲ, ಅದಕ್ಕಾಗಿ ಹೋಗ್ಲಿಕ್ಕೆ ವ್ಯವಸ್ಥೆ ನಾನು ಮಾಡಿಕೊಡ್ತೇನೆ, ವ್ಯವಸ್ಥೆ ನಾನು ಮಾಡಿಕೊಡ್ತೇನೆ.
ವ್ಯವಸ್ಥೆ ನೋಡುವಾಗ ವ್ಯವಸ್ಥೆ ಏನು ಅಂತ ಮಾಡು. ವ್ಯವಸ್ಥೆ ಒಳ್ಳೆ ಮಾಡ್ತಾ ಅಡ್ಡಿಲ್ಲ. ಆವಾಗ ಒಂದ್ಸಲ ಯಾರೋ ನೆಟ್ಟಿಗೆ.
ಯಾಕಂದ್ರೆ ನನ್ನ ಜೊತೆ ಇದ್ದ ಮೇಲೆ ಆಲೋಚನೆ ಆಗಬೇಕು.
ಹಾಂ, ವ್ಯವಸ್ಥೆ ಮಾಡುವ. ಯಾಕೆಂದ್ರೆ ನಾರಾಯಣಯ್ಯ, ಒಟ್ಟೀಗ ಇತ್ಲಾಗ ಅಡುಗೆಯು ಕಡಿಮೆ ಐತಿ ಈಗ.
ಯಾಕಂದ್ರೆ ಅಡುಗೆ ಅಂದ್ರೆ ಯಾರು ಕೇಳಿ ಇಲ್ಲ.
ಯಾಕಂದ್ರೆ ಒಮ್ಮೆ ಊಟ ಮಾಡಿದ್ರೆ ಮತ್ತೆ ಈ ಕಡೆ ಬರುವುದಿಲ್ಲ. ಯಾಕಂದ್ರೆ ಅಷ್ಟು ಒಳ್ಳೆ ಅಡುಗೆ ಅಲ್ಲ ನಿಮ್ದು.
ಎಂತ ಮರ, ನಮಗೆಲ್ಲ ಅಡುಗೆ ಮಾಡ್ಲಿಕ್ಕೆ ಆಯ್ತು.
ಹಾ,
ಜನ ಎಷ್ಟು ಜನ ಇದ್ರು ಮರ ನಮ್ಮ ಜೊತೆ.
ಜನ ಎಷ್ಟು ಜನ ಇದ್ರು, ಯಾಕಂದ್ರೆ ಅವ್ರು ಯಾರಿಗೂ
ಸರಿಯಾಗಿ ನೀರು ಯಾಕೆ ಎಂತ ನನಗೆ ಎಂತ ಮಾಡೋದು ಈಗ ನಾನು?
ನಾನ ನೀವು ಒಂದು ಸ್ತ್ರೀ ವೇಷ ಮಾಡ್ಬೇಕು.
ಅಣ್ಣ, ಈ ಸೀರಿಯಸ್ ಸುದ್ದಿ ಅಂತ ಹೇಳ್ಬೇಡ.
ಯಾಕೆ?
ಯಾವ್ದಾದ್ರು ಬೇಕು ಈ ಸೀರಿಯಸ್ ಸೀರಿಯಸ್ ಬೇಡ ಮರ.
ಯಾಕಂದ್ರೆ ಊಟ ಮಾಡ್ಸಕ್ಕೆ ಸ್ತ್ರೀ ವೇಷ ಮಾಡ್ಕೊಂಡು ಹೋದ್ರೆ ಒಳ್ಳೆ ಊಟ ಸೇರ್ತದೆ ಅವನಿಗೆ.
ಈ ಸೀರೆ ಕಾಲಾಡ್ಸೋದು ಒಂದು ಬೇಡ ಬರ್ರ.
ಯಾಕಂದ್ರೆ
ಅಡಿಗೆ ಅಂತ ನಾನು ಬಜ್ಜೆ ಮಾಡಿದ್ರೆ ಸರಿ ಮರ.
ಯಾರು ನಾನ ಎಲ್ಲಪ್ಪ ಅಂಥದ್ದು ಏನೂ ಮಾಡುದಿಲ್ಲ.
ನೀನು
ಅದು ನೀವು ಹೌದು, ಸೀರೆ ಉಡ್ಬೇಕು, ನೀವು ಯಜಮಾನ್ರಲ್ಲ ಮರದ.
ಎಂತ ಈಗ ಸೀರೆ ಉಡುದು ಈಗ? ಓಹೋ, ನನ್ನ ಮೇಲೆ ಹೋದ್ರೆ
ಹೌದು ಹೌದು ಅದು ಕಾಡಿನ.
ಎಂತದ ಆ ತಿರುಗಿ ಹುಲು ಸುತ್ತಾಗಿತ್ತಲ್ಲ, ಎಂತದ ಎಂತ ಅಕ್ಕಿ ಬಿಡಿ ಕೊಟ್ಟು ಬರ್ತಾ ಇಲ್ಲ.
ಅಲ್ಲ, ನಾನು ಸೀರೆ ಉಡ್ಸಲಿಕ್ಕೆ ನೀವು ತಿರುಗ್ತಾ ಇದ್ರಿ ಅಂತ ಸಾವಧಾನ. ಹೋ, ನೀವು ತಿರುಗಬೇಡಿ ಮಾರ್ರೆ.
ಎಂತ ಸಾಯ್ಬಾರ, ಎಂತ ಮರ, ಎಂತ ಮಾಡ್ತೇನೆ ನಾನು ತೆಗಿತಿ ಅಂತ. ಅದು ನಾವೆಲ್ಲ ಸಿರಿವೇಷ ಮಾಡಿ ಮತ್ತದು ಮಾಡಲಿಲ್ಲ ಮರ.
ನಿಮ್ಗೆ ಗೊತ್ತಿಲ್ಲಲ್ಲ, ನಾನು ವ್ಯವಸ್ಥೆ ಮಾಡ್ತೇನೆ, ವ್ಯವಸ್ಥೆ ಮಾಡುವ ತಡಿನಿ.
ನಮಗೆಲ್ಲ ಸಿರಿವೇಷ ಕೊಟ್ಟು ಸಿರಿ ಸಿರಿ ರೆಡಿ ರೆಡಿ. ಈ ಗೋಪಿ ಬಾಲನಿ ಹೋಗದಿರಲು ರಂಗ
ಆಚಾರ ಮನೆ ಗುಂಬಳಕಾಯಿ ಆಯ್ತಾ?
ಎಂತ ಮಾಡಿ
ಅಲ್ಲ, ಏನು ಅಡಿಕೆ ಆದ್ರೂ ಸಾಕು, ಏಡಿ ಏಡಿ ಬೇಕು, ಏಡಿ ಅಲ್ಲ, ಬೇಡ, ರಗಲೇ ಬೇಡ, ನಮ್ಮ ಬಗ್ಗೆ ಸುದ್ದಿಯೇ ಬೇಡ.
ರೆಡಿ ರೆಡಿ ಮಾಡ್ತಾರೆ. ನಾನು ತೆಗಿತಾರೆ ಇದು ಲಗಡಿ ತೆಗಿತಾ ಇಲ್ಲ.
ಎಂತ ಮಾಡುದು ಮಾಡಿದ್ದೆ. ಒಂದು ರೀತಿ ಅದಕ್ಕೆ ಬಂದು ಅಲ್ಲ, ಸೀರೆ ಹುಟ್ಟುತ್ತೆ ತಡ, ಒಂದು ವೈಯಾರ ಬರಲಿಲ್ಲ ನಿಮ್ಗೆ?
ಕೂತ್ಕೊಳ್ಬೇಕಾ? ನಂಗೊಂಥರ ವಯರ್ ಬಂದಾಗಿತ್ತು ಮರ.
ಹೌದಾ? ಹಾಕ್ಸ್ಬೇಕಾಗ್ತದೆ ನಿಮ್ಗೆ ಅದೆಲ್ಲ.
ವಯ್ಯಾರ.
ಹೌದಾ? ಈಗ ಅಲ್ಲಿ ಹೋಗುದು ಹೇಗೆ ನೋಡುವ.
ಏ ಮಾಮ,
ಮಾವ ಇಲ್ಲ ಯಾರು
ಬಾರೋ ಮಾಮ, ಎಲ್ಲಿ ಹೋಗುತ್ತಲ್ಲ
ನೀನು ಹೋಗುದು ಹೇಗಂತ ಹೇಳು.
ಈಗ?
ಹಾ,
ಏ ಏನು
ಹಾಗೆ ಹೋದ್ರೆ ಆಗ್ಲಿಕ್ಕಿಲ್ಲ, ಹಾಗೆ ಹೋದ್ರೆ ಒಂಚು ಹೊಡಿತಾನೆ.
ಮತ್ತೆ ಹೇಗೆ
ಹಾ ಹಾ, ಹೆಣ್ಣಾಗಿಯೇ ಹೋಗ್ಬೇಕು ನೋಡಿ.
ಹೆಣ್ಣಾಗಿ
ಹಾ,
ಪಾಪಿ ಮಗ, ನೀನೇ ಮಾಡುದು ಬೇಡ, ನೀನೇ ಮಾಡ್ಬೇಕಿತ್ತ ಮಗ.
ಅಲ್ಲ, ನಾನು ಮಾಡಿದ್ರೆ ಅವ ಒಳ್ಳೇದಾದ್ರೆ ಸರಿಯಾದ್ರೆ ಹೆಸರು ಬರುದು ನನಗಲ್ಲ, ನಿಮ್ಗೆ ಹೆಸರು ಬರ್ತದ?
ಹಾ ಖಂಡಿತ ಹೌದು, ನಿನಗೆ ಹೆಸರು ಬರುತ್ತೆ.
ನಮಗೊಂದು ಹಾಗೆ ನಿಮ್ಗೊಂದು ಹೆಸರು ಬರ್ಬೇಕನ್ನೋ ಪ್ರಯತ್ನ.
ಆಗಲಿ, ಆ ಗುಣ ಉಂಟಲ್ಲ ನಿಮಗೆ, ಅದು ಬೇಕು,
ಹೌದೌದೌದು. ಈಗಲ್ಲ, ಮೊದಲಿಂದನೂ ಒಂದು ಕಣ್ಣು ಉಂಟು ನಿಮ್ಮ ಮೇಲೆ.
ಆ ಗುಣ ಬೇಕು.
ಅಯ್ಯ, ಮೊದಲಿಂದ ಒಂದು ಕಣ್ಣು ಉಂಟು ನಿಮ್ಮ ಮೇಲೆ.
ನನ್ನ ಮೇಲೆ ಕಣ್ಣುಂಟಲ್ಲ, ನನ್ನನ್ನು ಮೇಲೆ ಕತ್ತಿಯಲ್ಲ ನೀನು.
ಹಾ, ಪ್ರಯತ್ನ ಅದೇ ಈಗ, ಹೌದಲ್ಲ?
ಈಗ ಹೋಗುವಾಗ
ಹಾ ಹಾ, ಈಗ ಇದಾಯ್ತಲ್ಲ, ಈಗ ಹೋಗಿ ಏನು ಮಾತಾಡ್ತೀರ ಅನ್ಬೇಕಲ್ಲ?
ಹೌದಲ್ಲ, ಅಲ್ಲಿ ಹೋಗಿ ಮಾತಾಡ್ಬೇಕಲ್ಲ.
ಹಾ ಹಾ, ಏನು ಮಾತಾಡ್ತೀರಿ?
ನಾನು ಮಾತಾಡ್ಲಿಕ್ಕೆ ನಂಗೆ ಗೊತ್ತಿಲ್ವಾ?
ಹಾ,
ದಡವ ದಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ಕಾಲು ಹಾಕೋ ಸೊಪ್ಪು, ನೀ ಮಾಡು ತಪ್ಪು.
ನಾನು ಮಾಡಿದ ತಪ್ಪು ಅಂತ ನನಗೂ ಗೊತ್ತುಂಟು, ಹೌದಾ? ಬೇಡ, ಇಲ್ಲಿ ಸುಮಾರು ತುಂಬ ಜನ ಇದ್ದಾರೆ, ಪ್ರಾಯಕ್ಕೆ ಬಂದ ಹುಡುಗರಿದ್ದಾರೆ, ಅವ್ರನ್ನೆಲ್ಲ ಮಾತಾಡ್ಸಿ ಮಾತಾಡ್ಸಿ, ಹೇಗೆ ಮಾತಾಡ್ಸ್ತೀನಿ ನೋಡುವ ನೋಡುವ, ಮಾತಾಡ್ಸಿ ಮಾತಾಡ್ಸಿ.
ಹೌದಪ್ಪ. ಏ ಬಿಲ್ಲು, ಏನು ಚಂದ, ನೀವು ಒಂಥರ ಮಿಮಿಕ್ ಹಾಗೆ, ನಿಮ್ಮ ಹಲ್ಲು ಏನು ಚಂದ ರಾಜ.
ಇಲ್ಲ ಬಾಡು. ಹೌದಾ?
ಮತ್ತೆ ಹೇಗೆಲ್ಲ ಇದ್ದೀರಾ?
ರಾಜ
ಇಷ್ಟೊತ್ತನಕ ಎಲ್ಲಿ ಹೋಗಿದ್ರಿ?
ಕೈಯಲ್ಲಿ ಇಲ್ಲೇ ಇದೆ.
ಇಲ್ಲ ಇದ್ದಿದ್ರಾ?
ಹೌದು
ಸ್ವರ ಅಂಗೀಕಾರ ಮತ್ತೆ ಚಂದ ಇದ್ದೀರಾ?
ಹೌದು ಹೌದಾ?
ಹೌದಾ? ಮದುವೆ ಆಗ್ಲಿಲ್ಲ ನಿಮಗೆ?
ನಮ್ದು ಹಾಗೆ ಇಲ್ಲಪ್ಪ,
ಇನ್ನೂ ಆಗ್ಲಿಲ್ವಾ? ನಿಮ್ಗೆಂತ ಬೊಮ್ಮ ಎತ್ತಿ ಬಿಡುದು ನೀನು?
ವರ್ಷ ಆಗ್ಬೇಕಲ್ಲ.
ವರ್ಷ
ಹೌದು, ತಾಯಿ ಏನು ಮುಗಿಲ್ಲ, 50 ವರ್ಷ.
ಇನ್ನು ವರ್ಷ ಆಗ್ಲಿಲ್ವಾ?
ಹೌದು.
ಕೆಲವರಿಗೆ ಹಾಗೆ ವರ್ಷ ಆಗ್ತೇ ಗೊತ್ತಾಗುದಿಲ್ಲ. ಬರ್ತೀನಿ,
ಈಚೆ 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 ಬಾ, ಈಚೆ ಈಚೆ ಬಾ, ಈಚೆ ಬಾ.
ಅಲ್ಲಿ ಬರ್ತೀನಿ, ಸುಮ್ಮನೆ ನೀ ಯಾಕೆ ರಗಳೆ ಕೊಡ್ತೀಯ?
ಅಕ್ಷುವ ಎಂತ ಅಕ್ಷುವ?
ಮತ್ತೆ ಹೇಗೆಲ್ಲ ಇದ್ದೀರಾ? ಎಲ್ಲ ನೋಡಿ ನಿಮ್ದು ತಲೆ ಬಿಸಿ ಮಾಡ್ಕೊಳ್ಬೇಡಿ. ಆಗಾಗ ನನ್ನಲ್ಲಿ ಏನಾದ್ರು ವಿಶೇಷ ಇದ್ರೆ ಹೇಳಿ ಆಯ್ತಾ? ಹಾ, ಎಲ್ಲ ವ್ಯವಸ್ಥೆ ಮಾಡ್ತೇನೆ.
ಹಾ, ನಾಳೆ ಬಟ್ಟೆ ತೊಳಿರಿ ಆಯ್ತು, ಮತ್ತೆ. ಹಾ
ರಾಜ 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 ಹೇಗಿರಬೇಕು ಗೊತ್ತಾ ನನ್ನ ರಾಜ, ಕುಮಾರ ನನ್ನ ಚೌರ ರಾಜ ಚಿಕ್ಕಳ. ಮತ್ತೆ ಯಾವ್ದು?
ಹಾ,
ಬೇರೆ ಎಲ್ಲೂ ನೀವು ಹೆಣ್ಮಕ್ಳೆಲ್ಲ ದೃಷ್ಟಿ ಪೂರ ನಿಮಗೆ.
ನೀವು ಅಲ್ಲ,
ಸಿಟ್ಟು ನನ್ನ ಸಿಟ್ಟು ಅವರಿಗೆ. ಅಯ್ಯಪ್ಪ,
ಹಾ, ಅವ್ರಿಗೂ ಸಿಟ್ಟೆ.
ನಾನು ಹೇಳಿದೆ ನಾಯಿನೊಂದು ಕಟ್ಟಾಕು ಬಿಡಬೇಡ ಅಂತ.
ಹೌದು, ನೀವು ಬಂದ್ರ ಮೇಲೆ ನಾಯಿ ಕಟ್ಟಾಕುದೇ
ಮತ್ತೆ ಈ ರೀತಿ ಹೋಗಿ ನಾಯಿ ಕಟ್ಸ್ಕೊಂಡ್ಬಂದ್ರೆ ಕಷ್ಟ ಆಗ್ತದೆ. ನೀವು ಜಾಗೃತಿ ಮಾಡ, ನಾಯಿ ಕಟ್ಟಾಕು.
ಅಲ್ಲ. ಇಂಥದ್ದೆಲ್ಲ ಬೇಕವರಿಗೆ.
ಹಾ
ಮದುವೆ ಆಗ್ತೇನಂತ ಹೇಳಿದ್ರೆ ಸಾಕು, ಸರದಿಯ ಸಾಲಿನಲ್ಲಿ ನಿಂತಾರು.
ಹಾ, ಹೌದಾ?
ಬೇಡಪ್ಪ, ಎಷ್ಟೊತ್ತಿನ ನೋಡಿದ್ರು ಅವರ ಭಾವಚಿತ್ರ ಎಷ್ಟುಂಟು ಯಾರಿಗೂ ಗೊತ್ತುಂಟು, ಅಷ್ಟೇ.
ಹೌದಪ್ಪ. ಆಗಲಿ, ಏನ್ ಮಾಡ್ಲಿ, ಹುಡುಗ ಬುದ್ಧಿ, ಹುಡುಗಾಟ ನಮ್ಗೆ ಯಾಕೆ?
ಇಷ್ಟೆಲ್ಲ
ಕೊಡು ಕೊಡು.
ಹಿಡ್ಕೊತಟ್ಟೆ ನಾರಾಯಣಯ್ಯ, ಹಿಡಿತಟ್ಟೆ.
ಎಂತ ಬೇಡಕ್ಕುಂಟಲ್ಲ ನನಗೆ
ಬೇಡ್ಲಿಕ್ಕೆಲ್ಲ ಊಟ ಊಟ ಕೊಡ್ಲಿಕ್ಕೆ, ಊಟ ಕೊಡ್ಲಿಕ್ಕೆ.
ಊಟ ಕೊಡ್ಲಿಕ್ಕೆ ಹೌದಾ?
ಹೋಗಿ ಹೋಗಿ ನಿಧಾನವಾಗಿ, ಕೊಡದೆ ಬರಬೇಡಿ.
ಮೆಲ್ಲ ಮೆಲ್ಲ. ಅಯ್ಯೋ, ಕೊಟ್ಟೇ ಬರ್ತೇನೆ ನಾನು.
ಹಾ, ಕೊಡದೆ ಬರಬೇಡಿ.
ನಾನು ಕೊಟ್ಟೇ ಬರ್ತೇನೆ.
ಮತ್ತೆ ಮತ್ತೆ ನನ್ಗೆ ಗೊತ್ತುಂಟು, ನಮ್ಮ ಯಜಮಾನ್ರಲ್ವ, ನಮಗೆ ಯಜಮಾನ್ರಲ್ವ ನೀವು?
ಮತ್ತೆ ನಾನು ಮೇಲೆ ಹೋಗೋದು ಬೇಡವಾ? ಹೇಗೆ? ಹೌದು, ನೀವು ಹೋಗಾಯ್ತಾ?
ಹೌದು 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 ಹೌದು.
ಎಲ್ಲ ಮೆಲ್ಲನೆ ಬಂದು ಕಲಾಗ ಮುದಾಗ ಪಡಿ ಹೋದ ಕಲಾಗ ಮುಗಿ
ವ್ಯವಸ್ಥೆ ವ್ಯವಸ್ಥೆ ಮಾಡಿ, ವ್ಯವಸ್ಥೆ ಮಾಡಿ. ಹಾ, ಯಾರು ಯಾರು ಒಡನಾಟ ಯಾರದಪ್ಪ ಇದು? ಒಡನಾಟ. ಹಾ, ಹೌದಾ? ಹೋಗಿ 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 ಹೋಗಿ. ಹಾ ಹಾ ಹಾ.
ಏ, ಅವನು ಸ್ತ್ರೀ ವೇಷ ಮಾಡಿ ಕಳ್ಸೋದು ಯಾಕೆ?
ಓ, ಯಾಕಂದ್ರೆ ಹೆಣ್ಣು ಮಕ್ಕಳು ನೋಡಿದ್ರೆ ಅವನಿಗಾಗೋದಿಲ್ಲ.
ವೇಷ ಮಾಡಿ. ಹೌದಾ?
ಹಾ, ಹೌದೌದೌದು, ಗದರಿಸ್ತಾನೆ, ಬೆದರಿಸ್ತಾನೆ, ನನಗೂ ಹೊಡಿತಾನೆ ಇವ.
ವಂಶಿಗ?
ಹಾ, ಯಜಮಾನ್ ಅಂತ ಹೇಳ್ತಾ ಇದ್ದಾನೆ. ಈಗ ಅವನ ಸಂಪೂರ್ಣ ಬೆಂಬಲ ಉಂಟು ಎನ್ನುವ ಕಾರಣಕ್ಕಾಗಿ ಇವ ಜೋರಾಗ್ತಾ ಇದ್ದ. ಅಲ್ಲಿ ಹೋದ್ರೆ ಪರಿಸ್ಥಿತಿ ಏನಾಗ್ತದೆ ನನಗೆ ಗೊತ್ತುಂಟು. ಹಾ, ದೊಡ್ಡವ ದೋಸೆ.
ಬೆಚ್ಚಿ ಬೆದರುದು ನೋಡು, ಬೆಚ್ಚಿ ಬೆದರುದು.
ಹಾ, ಇಲ್ಲೊಂದು ಯಾರು ಮಾರು ಹೋಯ್. ಓ ಅಣ್ಣ, ಓ ಹೇಳಿ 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 ಹೇಳಿ.
ನೀವೇ ಕೊಟ್ರು, ನೀವೇ ಕೊಡ್ಬೇಕು, ನೀವೇ ಕೊಡ್ಬೇಕು. ಬೇಡ,
ಯಾರು ಬಾ, ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ, ತಿಂದರೋ ತಿಂದರೋ ಪೆಟ್ಟು ತಿಂದರೋ.
ಬಿಡುತ್ತ ನಿನ್ನ
ಇದು ದೊಡ್ಡವ ದೋಸೆ ಹೇಗಿತ್ತ?
ದೋಸೆ ಇಲ್ಲ, ಕಡುಬು ಕಡುಬು ದೋಸೆ ಅಲ್ಲ, ಚಪ್ಪಲಿ ಅಲ್ಲ.
ಚಿಕ್ಕವ ಚಪ್ಪಲಿ ಕೊಡ್ಲ? ಹಾ, ಏನು ಪ್ರತಿಯೊಂದು ವಿಷಯಕ್ಕೂ ನನಗೆ ಹೆದರಿಸ್ತಿದ್ದೆ ಹೆದರಿಸ್ತಿದ್ದೆ.
ನೋಡ್ದೆ ಹೊಡೆದ.
ಆದ್ರೆ ಊಟ ಮಾಡ್ತೀನಿ ನೀನು
ಊಟ ಮಾಡೋದಲ್ಲ, ನನಗೆ ಒಳಗೆ ಹೋಗ್ಲಿಕ್ಕೆ ಬಿಡಲಿಲ್ಲ.
ಅಲ್ಲಿ ಹೋಗ್ಲಿಕ್ಕೆ ಬಿಡಿಲ್ವಾ?
ಕೊಟ್ಟು ಸಾಧಾರಣ ಕೊಟ್ಟು
ಇನ್ನೇನು ಮಾಡುವ ಪುಣ್ಯಾತ್ಮ, ಇನ್ನು ಊಟ ಮಾಡಿಸೋದು ಯಾರಿದ್ದಾರೆ?
ಯಾರಿದ್ದಾರೆ?
ಏ ಬರ್ಮ, ಏ ನಾಣಿ, ಎಂತದು ನಿಮ್ಮದು ಗುಸು ಗುಸು ಪಿಸು ಪಿಸು?
ನಮ್ದು ಎಂತ ಗುಸು ಗುಸು ಇಷ್ಟೊತ್ತಿಗೆ
ಅರಮನೆಯಲ್ಲಿ ಏನೇ ನಡೆದ್ರು ವಿಷಯ ನನಗೆ ಗೊತ್ತಾಗ್ಬೇಕು.
ಗೊತ್ತಾಗಬೇಕು. ಹೌದು, ನಿಮ್ಮ ಅಣ್ಣ ಊಟ ಮಾಡ್ತಾ ಇಲ್ಲ
ಹಾ.
ಇಲ್ಲ.
ಯಾಕಂತ ಹೇಳಿದ್ರೆ,
ಏ, ಅದೆಂತದ ಸೀರೆ ಯಾರ್ದದು?
ಇದು ಇವ ಊಟ ಕೊಟ್ಟು ಬಾ ಅಂತ ನನ್ನ ಹತ್ರ ಕಳಿಸಿದ.
ಎಲ್ಲಿದೆ ಸೀರೆ? ಎಲ್ಲಿದೆ?
ಇದು ನಿಮ್ದೇ ಸೀರೆ ಒಂದು ಇತ್ತಪ್ಪ ಕೋಣೆಗೆ, ಸರಿ ಸರಿ ಕೋಣೆಗೆ ತಗೊಂಡು ಬಂದಿದ್ದು.
ಅದು ಬಿಸಾಡಿ. ಹಾ, ಅದನ್ನ ಉಟ್ಕೊಂಡು ಅಣ್ಣನಿಗೆ ಊಟ ಕೊಡೋದಕ್ಕೆ ಹೋದದ್ದಾ?
ಹೌದು,
ನಾನು ನಿನ್ನ ಸೀರೆ ಉಟ್ಕೋ ಅಂತ.
ಅಲ್ಲ, ನಿನ್ನ ಮುಖ ನೋಡಿದ್ರೆ ನನ್ನ ಅಣ್ಣ ಊಟ ಮಾಡ್ತಾನ?
ನನ್ನ ಮುಖ ಎಂತ ಐತೆ?
ಅದು ಮುಕ್ಕುವ.
ಅಲ್ಲ, ಇದನ್ನು ನೋಡಿದ್ರು ಹೆಣ್ಣಂತ ತಿಳ್ಕೊಳ್ಬೇಕು. ಹಿಂದ್ಗಡೆ ನೋಡಿದ್ರೆ, ಈ ಮುಖ ನೋಡಿದ್ರೆ ಹೆಣ್ಣಂತ ಯಾರಾದ್ರೂ ತಿಳ್ಕೊಳ್ತಾರ?
ಹಾ, ನಾನು ಹೇಳಿದ್ದೆ ಮೀಸೆ ತೋರಿಸ್ಬೇಡ ಅಂತ ಹೇಳಿದ್ದೆ.
ನನಗೆ ಹೇಳಿ ಸತ್ಯ ಮರೆ, ನೀನು ಹಾಗೆ ಸತ್ಯ ಹೋಗೋಣ ಅಂತ ಶಿವೇಶ ಮಾಡ್ಕೊಂಡು ಹೋಗ, ನಿಮ್ಗೆ ಕೊಡ್ತಾರೆ ಅವರನ್ನ
ದೊಡ್ಡವ ದೋಸೆ ಕೊಡ್ತಾರಂದೆ.
ಏ ಏ, ನೀವಿಬ್ರು ಗಲಾಟೆ ಮಾಡಿಕೊಳ್ಬೇಡಿ.
ಎಲ್ಲ ಕೊಟ್ಟು ಭಾಷೆ ಕೊಡೋದು ಬೇಡ ಸುಮ್ಮನೆ.
ಹಾ, ಮತ್ತೆ
ಊಟ ಕೊಡುದು ನೀವಿಬ್ರು ಬೇಡ. ಊಟ ಕೊಡುವುದಕ್ಕಾಗಿ ನಮ್ಮನೇಲಿ ಜನ ಇಲ್ವಾ?
ಯಾರು?